ಗೌಸಿದ್ದಪ್ಪರ ಏನು ಮರ್ಡರ್ ಮಾಡಿದಾರೋ ಯಾವ ಧೈರ್ಯದ ಮೇಲೆ ಮಾಡಿದಾನ ನೋಡ್ರಿ ಇವತ್ತು ಗೌಸಿದ್ದಪ್ಪರ ಭಾವಚಿತ್ರವನ್ನು ನೋಡ್ರಿ ಗೌಸಿದ್ದಪ್ಪರ ಮರ್ಡರ್ ಮಾಡ್ಬೇಕಂದ್ರೆ ಸಾಧಿಕಾರ ಕೈಲಿಗೆ ಆಗುತ್ತೇನೋ ಒಬ್ಬರ ಕೈಲಿ ಆಗಲ್ಲ ಬಹುಶಃ ಇವರೆಲ್ಲರೂ ಕೂಡ ಒಂದು ಹತ್ತೈದು ಮಂದಿ ಸೇರಿ ಗೌಸಿದ್ದಪ್ಪರ ಮಧ್ಯ ಭಾಗದಲ್ಲಿ ಮರ್ಡರ್ ಮಾಡುವಂತ ಕೆಲಸ ಮಾಡಿದಾರ ಇವತ್ತು ಅವ್ರ ಜೊತೆಲಿ ಸಾಕಷ್ಟು ಮಂದಿ ಇದ್ರೆ ಕೂಡ ಈ ಕೊಪ್ಪಳಿನ ವರಿಷ್ಠ ಅಧಿಕಾರಿಗಳು ಗಂಟೆಗೊಂದು ಮಾತು ಇವತ್ತು ಒಬ್ಬರು ಇದಾರ ಅಂತ ಹೇಳ್ತಾರ ಗೌಸಿತಪ್ಪು ಸತ್ತಂತ ಟೈಮ್ ಅಲ್ಲಿ ಆ ಭಾನುವಾರ ತೀರ್ಕೊಂಡು ಹೋಗ್ತಾರ ರಾತ್ರಿ ರಾತ್ರಿ ಪೋಸ್ಟ್ ಮಾರ್ಟಮ್ ಮಾಡಿಸ್ತಾರ ಮತ್ತೆ ಮರದಿನ ಇವತ್ತು ದಾನ ಸಂಸ್ಕಾರವನ್ನು ಮಾಡ್ತಾರ ಅಷ್ಟು ಅರಾತುರಿಯಲ್ಲಿ ಮಾಡಬೇಕಾದಂತ ಪರಿಸ್ಥಿತಿ ಏನಂತ ನಿಮಗೆ ನಾನು ಈ ಗೌಸಿದ್ದಪ್ಪುರ್ನ ಕೊಲೆ ಜೊತೆ ಕೊಲೆ ಮಾಡಿದಂತ ಸಾಧಿಕ ಜೊತೆಯಲ್ಲಿ ಕಾಣದ ಕೈವಾಡಿಗಳು ಯಾರಿದಾರ ರಾಜಕಾರಣಿಗಳು ಕುಮ್ಮಕ್ಕಿದ ಇಲ್ಲಿದ್ರಿಗಿನ ಆ ಸಾದಿಕ್ ಜೊತೆಲಿ ಆ ಪಿ ಎಫ್ ಐ ಏನು ಸಂಘಟನೆಗಳ ಕೈವಾಡ ಇದೇನಾ ಆದ್ರೆ ಹಿಂದೂ ಪರ ಕಾರ್ಯಕರ್ತರು ಹಿಂದೂ ಪರ ಸಂಘಟನೆಗಳು ಮಾಡ್ತಾ ಇರುವಂತ ಹಿಂದೂ ಕಾರ್ಯಕರ್ತರು ಕೂಡ ಇದೇ ರೀತಿಯಲ್ಲಿ ಕೊಲಿಗಳು ಇದ್ರಿಗೆ ಸರ್ಕಾರ ಏನ್ ಮಾಡ್ತದೆ ಕಟ್ಟನಾ ಸರ್ಕಾರ ಏನೋ ನಿದ್ದೆ ಮಾಡ್ತಾ ಇದೀರಾ ಈ ಸಾಧಿಕ್ ಅನ್ನೋರು ಪಿ ಎಫ್ ಐ ಸಂಘಟನೆಗಳಲ್ಲಿ ಬಹಳ ಸಕ್ರಿಯವಾಗಿ ಅವ್ರದನ್ನ ಜೋಡಿಸ್ಕೊಂಡಿದ್ದಾನ ಅವನು ರಿಲೀಸ್ ಮಾಡುವಂತ ಟೈಮ್ ಅಲ್ಲಿ ನನಗೆ ಯಾರೋ ಒಬ್ರು ಏನೋ ಮಾಡ್ತಾ ನಾವು ನಾವ್ ಯಾವ್ದೋ ಪಾರ್ಟಿಯವರು ಧರಣಿ ಮಾಡ್ತೀವಿ ಅವರು ಪ್ರಿಕಾಷನಿ ಮೇಜರ್ಸ್ ಅಲ್ಲಿ ಅವ್ನ ಅರೆಸ್ಟ್ ಮಾಡ್ತಾರ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಹಾಕ್ತಾರ ಪೊಲೀಸರ ಗುಂಪುಗಳಿದ್ರೆ ಚದುರಿಸ್ತಾರ ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತಾರ ಯಾಕಂದ್ರೆ ಮುಂಜಾಗ್ರತಾ ಕ್ರಮಗಳು ಸಲುವಾಗಿ ಏನು ಘಟನೆಗಳು ಆಗ್ಬಾರ್ದು ಇವ್ರು ರೀಲ್ಸ್ ಮಾಡ್ತಾನೆ ಡ್ರಗ್ಸ್ ಕುಡಿತಾನ ಡ್ರಗ್ಸ್ ಅಲ್ಲಿ ಏನೇನೋ ಮಾತುಗಳು ಕೊಡ್ತಾನ ಈ ಹಿಂದೂ ಜಿಯಾಯಿತುಗಳಿಗೆ ಇದೇ ಶಿಕ್ಷೆ ಅಂತಾನ ಇದೇ ರೀತಿ ಮಾತಾಡ್ಕೊಂಡು ಹೋಗ್ತಾರೆ ಅವ್ರು ಯಾಕೆ ಮಾಡಿಲ್ಲ ಬಿಕಾಸ್ ಆಫ್ ಯುವರ್ ನೆಗ್ಲಿಜೆನ್ಸಿ ನಿಮಗೆ ಏನನ್ನ ಈ ಸಂವಿಧಾನ ಮೇಲೆ ಗೌರವೈತೆ ಈ ಪ್ರಜಾಪ್ರಭುತ್ವ ಮೇಲೆ ಗೌರವೈತ್ರೆ ದಯವಿಟ್ಟು ತಾವು ಗೌಸಿದ್ದಪ್ಪರ ಕೊಲೆ ಮಾಡಿದಂತ ಹಿಂದಿನ ಕೈವಾಡ ಕಾರಣದಂತ ಕೈವಾಡುಗಳು ಯಾರಿದಾರೋ ಯಾರು ದೊಡ್ಡ ನಾಯಕರು ಅವ್ರನ್ನ ಹುಡುಕಿ ಫಸ್ಟ್ ಸರಿ ನಮ್ಮ ಇಡೀ ಹಿಂದೂ ಸಮುದಾಯದ ಯುವಕರಿಗೆ ಈ ರೀತಿ ಕೊಲೆ ಆದಂತ ಟೈಮಲ್ಲಿ ಹೆದ್ದು ನಿಲ್ಲಂತ ಕೆಲಸ ನಾವು ಮಾಡ್ತೀವಿ